ಭಾವಪುಟದ 18ನೇ ಸಂಚಿಕೆ. ಅಪ್ಪು, ನಾನೊಂದು ಪ್ರಶ್ನೆ ಕೇಳಲಾ? ಇದನ್ನೆಲ್ಲ ನೀನು ನನ್ನ ಸಮಾಧಾನಕ್ಕೆ ಹೇಳ್ತಿದ್ಯೋ ಅಥವಾ ನಿನ್ನ ಸಮಾಧಾನಕ್ಕೆ ನೀನೇ ಹೇಳ್ಕೊಳ್ತಿದ್ಯೋ? ಯೋಚನೆ ಮಾಡು. ನಾನು ಆಫೀಸ್ಗೆ ಹೋಗಿ ಬರ್ತೀನಿ ಎನ್ನುತ್ತಾ ಹೊರಟು ಬಿಟ್ಟಳು ಪಲ್ಲವಿ. ಏನು ಬಂದರೂ ಎದುರಿಸ್ತೇನೆ, ಯಾರ ಕನಸು ಸಹ ತನ್ನಿಂದ ಒಡೆಯಬಾರದು ಎಂದು ರಾತ್ರಿಯಿಂದ ಪ್ರಿಪೇರ್ ಮಾಡಿಕೊಂಡಿದ್ದ ತನ್ನ ಮನಸ್ಸನ್ನ ಒಂದೇ ಒಂದು ಪ್ರಶ್ನೆ ಕೇಳಿ ರಾಡಿ ಎಬ್ಬಿಸಿಬಿಟ್ಟಿದ್ದಳು ಪಲ್ಲವಿ. ಮತ್ತದೇ ಶೂನ್ಯ ಭಾವಕ್ಕೆ ಬಂದು ಕುಳಿತು ಬಿಟ್ಟಿತು ಅವಳ ಮನಸ್ಥಿತಿ. ಎಲ್ಲದರಲ್ಲಿಯೂ ನಿರಾಸಕ್ತಿ ತೋರಿಸಿ ರೂಮ್ಗೆ ಹೋಗಿ ಮಲಗಿಕೊಂಡು ಬಿಟ್ಟಳು. ಅವಳಪ್ಪನ ಕರೆ ಬಂತು. ಏನ್ ಕೂಸೆ ನೀನು, ನಿನ್ನೆ ಸೀರೆ ಒಡವೆ ತಂದ ಖುಷಿಗೆ ನಿನ್ನಪ್ಪನ ಜೊತೆ ಮಾತಾಡೋದು ಮರ್ತೋಯ್ತಾ ಹೆಂಗೆ? ಬರೀ ನಿಮ್ಮಮ್ಮನ ಬಳಿ ಮಾತಾಡಿ ಫೋನ್ ಇಟ್ಬಿಡೋದಾ? ಅಯ್ಯೋ ಇಲ್ಲ ಅಪ್ಪ, ನೀವು ತೋಟದ ಕಡೆ ಹೋಗಿದ್ರಿ ಅಂತ ಅಮ್ಮ ಹೇಳಿದ್ಲು. ಹೌದು ಮಗ, ತಮಾಷೆ ಮಾಡಿದೆ. ಹೆಂಗಿದ್ಯಾ ಕೂಸೆ? ಚೆನ್ನಾಗಿದ್ದೀನಪ್ಪ, ನೀವು? ನಾನ್ ನೋಡಮ್ಮ, ಇರೋ ಒಬ್ಳು ಮಗಳ ಮದ್ವೆ ಫಿಕ್ಸ್ ಮಾಡಿ ಇನ್ನೇನ್ ಸ್ವಲ್ಪ ದಿನಕ್ಕೆ ಮಗಳ ಮದ್ವೆ ಮಾಡಿ ನಾನು ನನ್ನ ಹೆಂಡತಿ ಆರಾಮಾಗಿ ಇದ್ಬಿಡೋದು ಅನ್ಕೊಂಡ್ಬಿಟ್ಟಿದೀವಿ ಎಂದರು ದೊಡ್ಡದಾಗಿ ನಗುತ್ತಾ. ಮತ್ತೊಮ್ಮೆ ತನ್ನ ಯೋಚನೆಗಳಿಂದ ಅವಳಿಗೆ ಸಂಕಟವಾಯಿತು. ಕೋಪ ಬಂತೇನೋ ಕೂಸೆ? ಇಲ್ಲ ಅಪ್ಪ, ತಿಂಡಿ ತಿಂದ್ರಾ? ಹೂನಮ್ಮ, ನಿಮ್ಮಮ್ಮ ಅಕ್ಕಿ ರೊಟ್ಟಿ ಮಾಡಿದ್ಲು, ತಿಂದೆ. ನೀನು? ಇನ್ನೂ ಇಲ್ಲ ಅಪ್ಪ, ಮಾಡಬೇಕು. ಆಯ್ತು ಕಣಮ್ಮ, ಮಾಡು. ಹಾಗೆ ಅದೇನೋ ಬಟ್ಟೆ ಹೊಲಿಯೋಕೆ ಕೊಡ್ಬೇಕಂತೆ ನೋಡು, ಇಲ್ಲಿ ನಿಮ್ಮಮ್ಮ ಹೇಳ್ತಿದ್ದಾಳೆ. ಹ್ಮ್ ಎಂದಳು. ಅಪ್ಪು, ನಿಂಗೆ ಹೇಳೋದು ಮರ್ತೋಯ್ತು ನೋಡು. ನೀನು ಶಾಲೆಗೆ ಹೋಗುವಾಗ ಇದ್ರಲ್ಲ ನಿಮ್ಮ ಕನ್ನಡ ಮೇಷ್ಟ್ರು, ಅದೇ ಆ ಮಂಜುನಾಥ್ ಸರ್, ಅವರು ಮನೆಗೆ ಬಂದಿದ್ರು ಮಗ. ನಿನ್ ಮದ್ವೆ ಅಂತ ಸುದ್ದಿ ಕೇಳಿ ತುಂಬ ಖುಷಿಯಾದ್ರು. ಮದ್ವೆಗೆ ತಪ್ಪಿಸದೇ ಬರಬೇಕು ಅಂದಿದ್ದೀನಿ, ಖಂಡಿತ ಬರ್ತೀನಿ ಅಂದಿದ್ದಾರೆ. ಈಗಲೂ ನಿಮ್ಮ ಮಗಳು ಪುಸ್ತಕ ಓದ್ತಿದ್ದಾಳೋ ಇಲ್ವೋ ಅಂತ ಹೇಳಿದ್ರು ಮಗ. ನಾನು ಊಟ ಬಿಟ್ಟರು ಪುಸ್ತಕಗಳನ್ನ ಓದೋದು ಮಾತ್ರ ಬಿಡಲ್ಲ ಅಂತ ಹೇಳಿದ್ದೀನಿ. ತುಂಬ ಖುಷಿಯಾದ್ರು. ಹೇಗಿದ್ದಾರಪ್ಪ ಸರ್? ಹಂಗೆ ಇದ್ದಾರೆ ಮಗ. ಹೋಗು ಹೋಗು, ಟೈಮ್ ಆಯ್ತು, ನೀನು ತಿಂಡಿ ತಿನ್ನು. ತಿಂದ್ಮೇಲೆ ಅಮ್ಮ ಹೇಳಿದ ಕೆಲಸ ಏನಂತ ನೋಡು ಮಗ. ನಾನು ತೋಟದ ಕಡೆಗೆ ಹೋಗ್ತೀನಿ. ಮದುವೆಗೆ ತೆಂಗಿನಕಾಯಿ ಇಳಿಸೋದಿದೆ, ಆಳುಗಳಿಗೆ ಬರ್ರಿ ಅಂದಿದ್ದೆ ಎನ್ನುತ್ತಾ ಕರೆ ತುಂಡರಿಸಿದರು. ಮಂಜುನಾಥ್ ಸರ್ ನನಗೆ ಕನ್ನಡದ ಬಗ್ಗೆ, ಕನ್ನಡದ ಸಾಹಿತ್ಯದ ಬಗ್ಗೆ ಆಸಕ್ತಿ ಹುಟ್ಟಿಸಿದ ಮೇಷ್ಟ್ರು. ಅರೆ, ನಾನು ಮೊನ್ನೆ ರಾತ್ರಿ ರೂಪದರ್ಶಿ ಪುಸ್ತಕ ಓದ್ತಾ ಇದ್ನಲ್ಲ, ಅದನ್ನ ಮೊದಲು ಮುಗಿಸಿ ಆಮೇಲೆ ಹೊರಗೆ ಹೋಗಿ ಬಂದ್ರಾಯ್ತು. ಬೆಳಿಗ್ಗೆ ಅಂದುಕೊಂಡ ಹಾಗೆ ಇನ್ನೊಂದು ವಾರದಲ್ಲಿ ಈ ಮನೆ ಖಾಲಿ ಮಾಡಿ ಊರಿಗೆ ಹೋಗಿಬಿಟ್ರೆ ಅಪ್ಪ ಅಮ್ಮನ ಜೊತೆ ನಾನು ಈ ಯೋಚನೆಗಳಿಂದ ದೂರ ಇರಬಹುದು. ಪಲ್ಲವಿಯಿಂದಲೂ ಸ್ವಲ್ಪ ದೂರ ಇರೋದೇ ಒಳ್ಳೆಯದು. ಸಾರಿ ಪಲ್ಲು, ನಿನ್ನ ಉದ್ದೇಶ ಒಳ್ಳೆಯದೇ ಇರಬಹುದು, ಆದರೆ ಅದರಿಂದ ನನ್ನ ಮನಸ್ಸು ಕೆಡ್ತಾ ಇದೆ. ಒಂದಿನ ನೀನೇ ಅಂತೀಯ ನೋಡ್ತಿರು, ಸಂತೋಷ್ನನ್ನ ಅದೆಷ್ಟು ಬದಲಾಯಿಸಿಬಿಟ್ಟೆ ಕಣೆ ಅಪ್ಪು ಅಂತ ಎನ್ನುತ್ತಾ ಪುಸ್ತಕ ಹಿಡಿದು ಕುಳಿತಳು. ಸಂತೋಷ್ನಿಂದ ಗುಡ್ ಮಾರ್ನಿಂಗ್ ಎನ್ನುವ ಸಂದೇಶ ಬಂತು. ಎಲ್ಲವೂ ಒಳ್ಳೆಯದ್ದೇ ಆಗುತ್ತೆ ಎಂದು ತನ್ನಲ್ಲೇ ಅಂದುಕೊಂಡಳು.
ಸಮಯ ಸರಿಯಾಗಿ 8:30. ರಿಷಿ ತನ್ನ ಕಾರಿಳಿದು ಕಾಲೇಜಿನ ಆಡಳಿತ ವಿಭಾಗಕ್ಕೆ ತೆರಳಿ ಮೇಜಿನ ಮೇಲೆ Rishi Chakravarthy, vice chairman of CIT ಎಂಬ ತನ್ನದೇ ಹೆಸರಿನ ಹೊಸ ನಾಮಫಲಕವನ್ನು ಹೊಂದಿದ್ದ ಬೋರ್ಡನ್ನು ಒಮ್ಮೆ ದಿಟ್ಟಿಸಿ ತನ್ನ ಜಾಗಕ್ಕೆ ತೆರಳಿ ತನ್ನ ತಂಪು ಕನ್ನಡಕವನ್ನು ತೆಗೆದು ಇಟ್ಟ. ಅವನ ಸುತ್ತಲೂ ಕಾಲೇಜಿನ ಎಲ್ಲ ಡಿಪಾರ್ಟ್ಮೆಂಟ್ನ ಹೆಡ್ಗಳು ಬೊಕ್ಕೆ ಹಿಡಿದು ಅವನಿಗೆ ಸ್ವಾಗತ ಕೋರಲು ಕಾಯುತ್ತಿದ್ದರು. ಒಬ್ಬೊಬ್ಬರೇ ಮುಂದೆ ಬಂದು ತಮ್ಮ ಪರಿಚಯ ಹೇಳಿಕೊಂಡು ಅವನಿಗೆ ಬೊಕ್ಕೆ ಇಟ್ಟು ಶುಭವಾಗಲಿ ಎನ್ನುತ್ತಾ ಹಾರೈಸಿ ಹೋದರು. ಚಿನ್ಮಯ್ ಅದಾಗಲೇ ಹಾಜರಿದ್ದ. ಯಾಕೆ ಬಾಸ್ ಅರ್ಧ ಗಂಟೆ ಲೇಟ್ ಆಯ್ತಲ್ಲ, ಗೌತಮ್ ಸರ್ ಕಾಲ್ ಮಾಡಿದ್ರು ಎಂದ. ಯಾಚಿನ ಇನ್ಮೇಲೆ ಹೀಗೆ, ಇಷ್ಟು ದಿನ ನಾನೊಬ್ನೇ ಇದ್ದೆ, ಇನ್ಮೇಲೆ ಹಾಗಲ್ವಲ್ಲ, ನನ್ನ ಮನ್ಸಲ್ಲಿ ಬೇರೆಯವ್ರಿಗೆ ಜಾಗ ಕೊಟ್ಮೇಲೆ ಅದ್ರ ಓನರ್ ಹೇಳಿದ ಹಾಗೆ ಕೇಳಬೇಕಾಗುತ್ತೆ. ಇಲ್ಲಿ ಪರಿಸ್ಥಿತಿ ನೋಡ್ಕೊಂಡು ಗೌತಮ್ಗೆ ನಾನೇ ಕಾಲ್ ಮಾಡ್ತೀನಿ. ನೀನು ಹೋಗಿ ಹೊಸ ಪ್ರಿನ್ಸಿಪಾಲ್ನ ಮತ್ತೆ ಅವತ್ತು ಕಂಪ್ಲೇಂಟ್ ಮಾಡಿದ್ರಲ್ಲ ಅದಿತಿಯನ್ನ, ಹಾಗೆ ಇಬ್ಬರನ್ನು CCTV footage check ಮಾಡೋಕೆ ಅಪಾಯಿಂಟ್ ಮಾಡ್ಕೊಂಡಿದ್ವಲ್ಲ ಅವರನ್ನು ಕರೆಸು. ಇವ್ರ ಜೊತೆ ಮಾತು ಆದ್ಮೇಲೆ ಹಾಸ್ಟೆಲ್ ವಾರ್ಡನ್ ಹಾಗೂ ಅಲ್ಲಿಯ CCTV footage check ಮಾಡೋಕೆ ಅಪಾಯಿಂಟ್ ಮಾಡಿಕೊಂಡಿದ್ವಲ್ಲ ಅವರನ್ನು ಸಹ ಫೋನ್ ಮಾಡಿ ಕರೆಸು ಎಂದ. ಚಿನ್ಮಯ್ಗೆ ಹೇಳಿದ 5 ನಿಮಿಷದಲ್ಲಿ ಹೊಸ ಪ್ರಿನ್ಸಿಪಾಲ್, ಅದಿತಿ ಹಾಗೂ ಫೂಟೇಜ್ ಚೆಕ್ ಮಾಡುವವರು ಅವನ ಮುಂದೆ ಹಾಜರಾದರು. ಪ್ರಿನ್ಸಿಪಾಲ್ರನ್ನ ಕೂರಿಸಿ ನಾಳೆ ಬೆಳಿಗ್ಗೆ ಇಂಟರ್ವ್ಯೂಗೆ ಹೇಗೆಲ್ಲ ಕಂಡಕ್ಟ್ ಮಾಡುವುದು, ಎಷ್ಟು ಜನರನ್ನ ಸೆಲೆಕ್ಟ್ ಮಾಡುವುದು, ಯಾವ ಪ್ರಶ್ನೆಗಳನ್ನು ಕಡ್ಡಾಯವಾಗಿ ಕೇಳಲೇಬೇಕು ಎಂದು ವಿವರಿಸಿ, ಇದು ಬರೀ ಅವರ ಸಬ್ಜೆಕ್ಟ್ಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳಾಗಿರದೆ ಕಾಲೇಜಿನ ಬಗ್ಗೆ, ಟೀಚಿಂಗ್ ಪ್ರೊಫೆಷನ್ ಬಗ್ಗೆ ಅವರಿಗೆ ಅದೆಷ್ಟು ಅಭಿಮಾನ ಇದೆ ಎನ್ನುವುದು ಸಹ ತಿಳಿದುಕೊಳ್ಳಬೇಕು. ಇದೇ ಮೇನ್ ರೀಸನ್ ನಾನು ಈ ಇಂಟರ್ವ್ಯೂ ಕಂಡಕ್ಟ್ ಮಾಡ್ತಿರೋದಕ್ಕೆ ಅನ್ನೋದು ನಿಮಗೂ ಸರಿಯಾಗಿ ಗೊತ್ತು. ನಾನು ನಮ್ಮ ಕಂಪ್ನಿ HR ಟೀಮ್ನಿಂದ ಇಬ್ಬರನ್ನ ಇಲ್ಲಿ ಕರೆಸ್ತೀನಿ, ನೀವು ಅವರನ್ನ ಇಂಟರ್ವ್ಯೂ ಮಾಡ್ಕೊಳ್ಳೋಕೆ ಸೇರಿಸ್ಕೊಳ್ಳಿ. ಪ್ರೊಫೆಸರ್ಸ್ ಆಗಿಯೇ ಕುಳಿತಿರ್ಲಿ, ಅವ್ರ ಕೆಲಸ ಅವ್ರು ಮಾಡ್ತಾರೆ ಎಂದ ಪ್ರಿನ್ಸಿಪಲ್ ತಲೆ ಆಡಿಸಿದರು. ಅದಿತಿ, ನೀವು ಹೇಳಿ, ಒಂದು ವಾರದ ಕೆಳಗೆ ನಾನು ಬಂದು ಹೋದ್ಮೇಲೆಯೂ ಅದೇ ಥರ ರೇಗಿಸೋದು, ಕಾಲೇಜ್ ಗ್ರೌಂಡ್ನಲ್ಲಿ ಸಿಗರೇಟ್ ಸೇದೋದು ಎಲ್ಲ ನೋಡಿದ್ದೀರಾ? ರಿಷಿ ಕೇಳಿದ. ಹಾಂ ಸರ್, ಏನೂ ಬದಲಾಗಿಲ್ಲ. ಇನ್ನು ಮುಂದೆ ಆಗುತ್ತೆ ನೋಡ್ತೀರಿ. ಹಾಗೆ ನೀವು ನಿಮ್ಮ ಟೀಮ್ ಜೊತೆ ಸೇರಿ ನಮ್ಮ ತಾತನಿಗೆ ಕಾಲ್ ಮಾಡಿದ್ರಲ್ಲ ಅವರನ್ನೆಲ್ಲ ಕರೆಸಿ ಒಂದು ಗ್ರೂಪ್ ಮಾಡ್ಕೊಳ್ಳಿ. ನೀವು ನಿಮ್ಮ ಟೀಮ್ ಇನ್ಮೇಲೆ ಎಲ್ಲೆಲ್ಲಿ ರ್ಯಾಗಿಂಗ್ ಆಗುತ್ತೋ, ಎಲ್ಲೆಲ್ಲಿ ಟೀಚರ್ಸ್ನ ಚುಡಾಯಿಸೋದು ಮಾಡ್ತಾರೋ ಅಥವಾ ಸಿಗರೇಟ್ ಸೇದೋದು ನೀವು ನೋಡಿದ್ರೆ ಈ ಕೂಡಲೇ ಇಲ್ಲಿ ನಿಂತಿದ್ದಾರಲ್ಲ ಎನ್ನುತ್ತಾ CCTV footage check ಮಾಡುವವರನ್ನು ತೋರಿಸಿ ಇವರಿಗೆ ಹೇಳಬೇಕು. ಆಮೇಲೆ ಅವ್ರಿಗೆ ಒಂದು ಗತಿ ನಾನು ಕಾಣಿಸ್ತೀನಿ, ನೀವು ಇವರ ನಂಬರ್ ಕಲೆಕ್ಟ್ ಮಾಡ್ಕೊಂಡಿರಿ ಎಂದ. ಸರಿ ಎಂದು ತಲೆ ಆಡಿಸಿದಳು. ನಿಮ್ಮ ಟೀಮ್ಗೆ ಹೇಳಿ ಈ ವಿಷಯ ಯಾರಿಗೂ ತಿಳಿಬಾರ್ದು ಅಂತ. ಈ ವಿಷಯ ಆ ಗ್ಯಾಂಗಿನ ಹುಡುಗರಿಗೆ ಗೊತ್ತಾದ್ರೆ ಕಾಲೇಜಲ್ಲಿ ಮಾಡೋ ಕೆಲಸ ಕಾಲೇಜ್ನಿಂದ ಹೊರಗೆ ಮಾಡ್ತಾರೆ ಅಷ್ಟೇ, ಅವರೇನೂ ಬದಲಾಗಲ್ಲ. ಅದರಲ್ಲೂ ನಿಮ್ಮ ಮೇಲೆ ಟಾರ್ಗೆಟ್ ಜಾಸ್ತಿ ಆಗುತ್ತೆ, ಹುಷಾರಾಗಿರಿ ಎಂದ. ಈಗ ನೀವು ಹೇಳಿ, CC camera ಹಾಕಿಸಿದ ನಂತರ ಆ ತರಹದ ಘಟನೆಗಳು ನಡೆದಿವೆಯಾ ಎಂದ ಫುಟೇಜ್ ಚೆಕ್ ಮಾಡುವವರತ್ತ ತಿರುಗಿ. ಸುಮಾರು ಆಗಿವೆ ಸರ್, ಯಾವುದಕ್ಕೂ ಆಕ್ಷನ್ ತಗೊಂಡಿಲ್ಲ ಅಷ್ಟೇ. ಹಾಗಿದ್ರೆ ಒಂದು ಕೆಲಸ ಮಾಡಿ, ಅದಷ್ಟೇ ಫುಟೇಜ್ಗಳನ್ನು ಸಪ್ರೇಟ್ ಫೋಲ್ಡರ್ ಮಾಡಿ ತಂದುಕೊಡಿ, ಅವರನ್ನೆಲ್ಲ ನಾನು ವಿಚಾರಿಸ್ಕೊಳ್ತೀನಿ ಎನ್ನುವಷ್ಟರಲ್ಲಿ ಹಾಸ್ಟೆಲ್ ಸಿಬ್ಬಂದಿ ಸಹ ಹಾಜರಾಗಿದ್ದರು.
ನಿಮ್ಮ ಕಡೆ ಎಂದ. ಅವರು ಸಹ ಇದನ್ನೇ ಹೇಳಿದರು. ರ್ಯಾಗಿಂಗ್, ಸ್ಮೋಕಿಂಗ್ ಅಂಡ್ ಆಲ್ಕೋಹಾಲ್ ಎಲ್ಲವೂ ನಡೀತಿದೆ ಸರ್. ನಮ್ಮ ಕಣ್ಣ ಮುಂದೆಯೇ ರಾಜಾರೋಷವಾಗಿ ತಗೊಂಡು ಹೋಗ್ತಿದ್ದಾರೆ. ವಾರ್ಡನ್ಗೆ ಬೆಲೆಯೇ ಇಲ್ಲ ಅಲ್ಲಿ ಎಂದರು ಬಾಯ್ಸ್ ಹಾಸ್ಟೆಲ್ ವಾರ್ಡನ್ ರಾಜೀವ್. ಸರಿ, ನೀವು ಅದನ್ನೇ ಮಾಡ್ರಿ. ಅದೇನೇನು ರೆಕಾರ್ಡ್ ಆಗಿದೆಯೋ ಅದನ್ನು ಒಂದು ಸಪರೇಟ್ ಫೋಲ್ಡರ್ಗೆ ಮಾಡಿಕೊಡಿ, ನಾನು ನೋಡ್ಕೊಳ್ತೀನಿ ಎಂದು ಎಲ್ಲರನ್ನೂ ಬೀಳ್ಕೊಟ್ಟ. ಮತ್ತೊಮ್ಮೆ ಕಾಲ್ ಗೌತಮ್ಗೆ ಹೋಯಿತು. ಗೌತಮ್ ರಿಷಿ ಕಾಲೇಜಿನಿಂದಲೂ ಒಳ್ಳೆ ಸ್ನೇಹಿತರು. ಗೌತಮ್ ಈಗ ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ. ಮೊದಲ ಬಾರಿ ರಿಷಿ ಗೌತಮ್ಗೆ ಕಾಲ್ ಮಾಡಿ ಇಲ್ಲಿನ ಪರಿಸ್ಥಿತಿ ವಿವರಿಸಿದ್ದ. ಕಂಪ್ಲೇಂಟ್ ಕೊಟ್ಟು ಕಾಲೇಜಿನ ಬಗ್ಗೆ ನಕಾರಾತ್ಮಕ ಸುದ್ದಿ ಹರಡುವುದು ರಿಷಿಗೆ ಇಷ್ಟವಿರಲಿಲ್ಲ. ಹಾಗಾಗಿ ಕಂಪ್ಲೇಂಟ್ ಕೊಡದೆಯೇ ಈ ಸಮಸ್ಯೆ ಬಗೆಹರಿಸಿಕೊಡುವಂತೆ ಕೇಳಿಕೊಂಡಿದ್ದ ರಿಷಿ. ಗೌತಮ್ ಸಹ ಒಪ್ಪಿ ಸಹಾಯ ಹಸ್ತ ಚಾಚಿದ್ದ. ಮಧ್ಯಾಹ್ನದ ಸಮಯಕ್ಕೆ ಅನಂತ್ ಚಕ್ರವರ್ತಿಗಳು ಹಾಗೂ ಶಂಕರ್ ಚಕ್ರವರ್ತಿಗಳಿಬ್ಬರೂ ಕಾಲೇಜಿಗೆ ಬಂದಿದ್ದರು. ಒಂದು ದಿನ ಮೊಮ್ಮಗನನ್ನು ಬಿಟ್ಟಿರುವುದಕ್ಕೆ ಅನಂತರು ರಾತ್ರಿಯೆಲ್ಲ ನಿದ್ದೆ ಇರದೆ ಚಡಪಡಿಸುವಂತಾಗಿತ್ತು. ಅವನ ಚೇಂಬರ್ಗೆ ಸೀದಾ ಬಂದು ರಿಷಿಯನ್ನ ತಬ್ಬಿಕೊಂಡು ನಿದ್ದೆ ಆಯ್ತೇನೋ ನನ್ನಪ್ಪ ಎನ್ನುತ್ತಾ ತಲೆ ಸವರಿದ್ದರು. ಅತೀ ಪ್ರೀತಿಯಾದಾಗ ಮಾತ್ರ ಅವರು ಹೀಗೆ ಕರೆಯುವುದು. ಹ್ಞೂ ಹನುಮಂತು, ನಾನಂತೂ ನಿನ್ನನ್ನು ಸ್ವಲ್ಪವೂ ನೆನೆಸಿಕೊಳ್ಳಲಿಲ್ಲ ಎಂದ. ಪಕ್ಕದ ಮನೆಯಲ್ಲಿ ಹುಡುಗಿ ಇರುವಾಗ ನಾವೆಲ್ಲ ಹೇಗೆ ನಿನಗೆ ನೆನಪಾಗ್ತೀವಿ ಹೇಳು, ಅವನ ಅಪ್ಪನ ಗದರುವಿಕೆ. ಡ್ಯಾಡ್ ಸೀರಿಯಸ್ಲಿ, ಅವಳು ಪಕ್ಕದ ಮನೆಯಲ್ಲೇ ಮಲಗಿರೋದಕ್ಕೆ ನಿದ್ದೆನೇ ಬರಲಿಲ್ಲ. ಯಾವಾಗ ಡ್ಯಾಡ್ ಇದೆಲ್ಲ ಕೊನೆಯಾಗೋದು? ಲೋ ಏನೋ ನಿಮ್ಮಪ್ಪನ ಬಳಿ ಹೇಳೋ ಮಾತಾ ಇದು? ಆ ಹುಡುಗಿನ ನೋಡಿ ಇನ್ನೂ ಒಂದಿನ ಆಗಿದೆ ಅಷ್ಟೇ, ಸ್ವಲ್ಪ ತಡ್ಕೋ ಮಗನೇ. ನೋಡ್ ಹನುಮಂತು, ಡ್ಯಾಡ್ ಹೇಳ್ತಿರೋದು ನನಗೆ ಹೆವಿ ಲವ್ ಆಗಿದೆ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಕಾಫಿ ತಂದ್ಕೊಟ್ಲು ಗೊತ್ತಾ ನನಗೆ. ಅಮ್ಮ ಅಜ್ಜಿ ನಿಮಗೆ ಕಾಫಿ ಕೊಡ್ತಾರಲ್ಲ ಎದ್ದ ತಕ್ಷಣ ಅದೇ ನೆನಪಾಯ್ತು. ದಿನಾಲು ಕಾಫಿ ಬೇಕು ಅಂತ ಕೇಳಿದ್ದೀನಿ, ಹ್ಞೂ ಅಂದಿದ್ದಾಳೆ. ಲೋ ರಿಷಿ, ನಿಂಗೆ ನಿಜವಾಗ್ಲೂ ತಲೆ ಕೆಟ್ಟಿದೆ ಕಣೋ, ಸ್ವಲ್ಪ ತಡ್ಕೊಳ್ಳೋ. ಆ ಹುಡುಗಿಗೂ ಹಾಗೆ ಅನ್ನಿಸ್ಬೇಕಲ್ಲ. ಅಲ್ಲ, ನೀನು ಇಷ್ಟೊಂದು ಕನ್ಸು ಕಟ್ಕೊಂಡು ಕೂತಿದ್ದೀಯಲ್ಲ, ಆ ಹುಡುಗಿ ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ರೆ ಏನ್ ಮಾಡ್ತೀಯಾ? ನೋಡ್ ಹನುಮಂತು, ನಿಂಗೆ ಕಾಲೇಜ್ ಬಗ್ಗೆ ಹೇಳಬೇಕು ತಾನೇ, ಅದನ್ನ ಕೇಳೋಕ್ ಬಂದಿದ್ರೆ ಹೇಳ್ತೀನಿ ಕೇಳು. ಹಾಸ್ಟೆಲ್ ವಾರ್ಡನ್ನ ಕರೆಸಿ ಇನ್ಮೇಲೆ ಅಲ್ಲೇನೇ ಆದರೂ ವಿತ್ ಫುಟೇಜ್ ಪ್ರೂಫ್ ಬೇಕು ಅಂದಿದ್ದೀನಿ. ಹಾಗೆ ಇಲ್ಲಿ ಸಹ ಆ ಹುಡುಗಿ ಅದಿತಿಗೆ ಹೇಳಿದ್ದೀನಿ, ಎಲ್ಲೇ ಏನಾದರೂ ಆದರೂ ಇನ್ಫಾರ್ಮ್ ಮಾಡಬೇಕು ಅಂತ. ಹಾಗೆ ಪ್ರಿನ್ಸಿಪಾಲ್ ಜೊತೆ ಮಾತನಾಡಿ ನಾಳೆ ಇಂಟರ್ವ್ಯೂ ಹೇಗಾಗಬೇಕು ಅನ್ನೋದನ್ನು ಹೇಳಿದ್ದೀನಿ. ಕಂಪ್ನಿಯಿಂದ ಇಬ್ಬರನ್ನ HR ಟೀಮ್ನಿಂದ ಕರೆಸಿದ್ದೀನಿ, ಅವರು ಸಹ ಸರಿಯಾದವರನ್ನ ಸೆಲೆಕ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ ಎಂದವ ಗೌತಮ್ ಬಗ್ಗೆ ಹೇಳಲಿಲ್ಲ. ರಿಷಿ, ಅಪ್ಪ ಕೇಳಿದ್ದೇನು, ನೀನು ಹೇಳ್ತಿರೋದೇನೋ? ಡ್ಯಾಡ್, ಅಪೂರ್ವ ತುಂಬ ಇಷ್ಟ ಆಗಿದ್ದಾಳೆ. ಅವಳು ನನ್ನವಳೆ ಅಂತ ಸ್ಟ್ರಾಂಗ್ ಆಗಿ ಅನಿಸ್ಬಿಟ್ಟಿದೆ. ನಾನಿಲ್ಲಿ ಅವಳ ಮೇಲೆ ಬೆಟ್ಟದಷ್ಟು ಭಾವನೆಗಳನ್ನ ಹೊತ್ತು ಇಟ್ಟುಕೊಂಡಿರುವಾಗ ಅವಳಿಗೆ ಇನ್ಮೇಲೆ ಪ್ರತಿ ರಾತ್ರಿಯೂ ನಿದ್ದೆ ಬರಬಾರ್ದು. ಅಂಥದ್ರಲ್ಲಿ ಅದು ಹೇಗೆ ಇನ್ನೊಬ್ರು ಅವಳ ಜೀವನದಲ್ಲಿ ಬರಲು ಸಾಧ್ಯ ಎಂದವನ ಪ್ರೀತಿಯ ತೀವ್ರತೆ ಇಬ್ಬರಿಗೂ ಅರ್ಥವಾಗಿತ್ತು. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಪ್ಲೀಸ್ ಕತೆ ಕೇಳೋರೆಲ್ಲರೂ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಖುಷಿ.